Hello friends, welcome to my channel serial Samachara. South ನಟಿ ಕೀರ್ತಿ ಸುರೇಶ್ ಬಗ್ಗೆ ವಿಶೇಷವಾಗಿ ಹೇಳಲು ಏನೂ ಇಲ್ಲ. ಅದ್ಭುತ ನಟನೆಯಿಂದಲೇ ಸೌತ್ ಇಂಡಸ್ಟ್ರಿಯಲ್ಲಿ ಟಾಪ್ ನಟಿಯಾಗಿ ಗುರುತಿಸಿಕೊಂಡಿದ್ದಾರೆ. ಇದೀಗ ಇವರ ಸಿನಿಮಾ ಮತ್ತೊಂದು ಹೊಸ ಅಪ್ಡೇಟ್ ಹೊರಬಿದ್ದಿದೆ. ಎಂಟು ವರ್ಷಗಳ ಹಿಂದೆ ತೆರೆಕಂಡ ನೇನು ಶೈಲಜಾ ಚಿತ್ರದ ಮೂಲಕ ಮಲಯಾಳಂನ ನಟಿ ಕೀರ್ತಿ ಸುರೇಶ್ ಯುವಜನರಲ್ಲಿ ಇನ್ನಿಲ್ಲದ ಕ್ರೇಜ್ ಆದರು. ಈ ಸಿನಿಮಾ ಕೀರ್ತಿಗೆ ತಂದುಕೊಟ್ಟ ಜನಪ್ರಿಯತೆ ಅಷ್ಟಿಷ್ಟಲ್ಲ. ಆನಂತರ ನಾನಿ ಜೊತೆಗಿನ ನೇನು ಲೋಕಲ್ ಬಂಪರ್ ಹಿಟ್ ಆದ ನಂತರ ಆಕೆಗೆ ಪವನ್ ಕಲ್ಯಾಣ್ ಜೊತೆ ಅಜ್ಞಾತವಾಸಿ ಮಾಡುವ ಅವಕಾಶ ಸಿಕ್ಕಿತು. ಆದರೆ ಈ ಚಿತ್ರ ಅನಿರೀಕ್ಷಿತವಾಗಿ ಫ್ಲಾಪ್ ಆಯಿತು. ಕೀರ್ತಿಗೆ ಒಳ್ಳೆ ಅವಕಾಶ ಕೈತಪ್ಪಿ ಹೋಗಿದ್ದ ಸಮಯದಲ್ಲಿ ಅದೇ ವರ್ಷ ಮಹಾನಟಿ ಚಿತ್ರದ ಮೂಲಕ ರಾಷ್ಟ್ರ ಪ್ರಶಸ್ತಿ ಗೆದ್ದು ಎಲ್ಲರೂ ತಮ್ಮ ಬಗ್ಗೆ ಮಾತನಾಡುವಂತೆ ಮಾಡಿದರು. ಕೀರ್ತಿ ಎಷ್ಟೇ ಸಿನಿಮಾ ಮಾಡಿದರೂ ಮಹಾನಟಿ ಇತಿಹಾಸದಲ್ಲಿ ಉಳಿಯುತ್ತದೆ. ಮಹಾನಟಿ ನಂತರ ಈ ಚೆಲುವೆಯ ಕೆರಿಯರ್ ಬದಲಾಯಿತು. ಒಂದಲ್ಲ ಎರಡಲ್ಲ, ಅರ್ಧ ಡಜನ್ಗೂ ಹೆಚ್ಚು ಚಿತ್ರಗಳನ್ನು ಸಾಲುಗಟ್ಟಿದವು. ಸದ್ಯ ಈ ಚೆಲುವೆ ಕೈಯಲ್ಲಿ ಅರ್ಧ ಡಜನ್ ಚಿತ್ರಗಳಿವೆ. ಬ್ಯೂಟಿ ಇಂಡಸ್ಟ್ರಿಗೆ ಕಾಲಿಟ್ಟು ದಶಕ ಕಳೆದರೂ ಗ್ಲಾಮರ್ ವಿಚಾರದಲ್ಲಿ ಎಲ್ಲೆ ಮೀರಿರಲಿಲ್ಲ. ಹೌದು, ಈ ನಟಿ ಇದುವರೆಗೆ ಒಂದೇ ಒಂದು ಲಿಪ್ ಕಿಸ್ ಸೀನ್ ಮಾಡಿಲ್ಲ. ಈ ಹಿಂದೆ ಟಾಲಿವುಡ್ ಹೀರೋ ಜೊತೆ ಲಿಪ್ ಕಿಸ್ ಸೀನ್ ಮಾಡಬೇಕಿತ್ತು. ಆದರೆ ಲಿಪ್ ಕಿಸ್ ಸೀನ್ ಮತ್ತು ಇಂಟಿಮೇಟ್ ಸೀನ್ಗಳನ್ನು ಮಾಡುವುದೇ ಇಲ್ಲ ಎಂದಿದ್ದಕ್ಕೆ ಆ ಸೀನ್ ಕಂಫರ್ಟೇಬಲ್ ಆಗದಿದ್ದಾಗ ಹೀರೋ ಕೂಡ ಕಿಸ್ ಸೀನ್ ಬೇಡ ಅಂತ ನಿರ್ದೇಶಕರಿಗೆ ಹೇಳಿದ್ದಾರಂತೆ. ಹೀಗಾಗಿ ಕೀರ್ತಿ ಇದುವರೆಗೂ ಲಿಪ್ ಕಿಸ್ ಸೀನ್ ಮಾಡೇ ಇಲ್ಲ. ಈಗ ಬಾಲಿವುಡ್ನಲ್ಲಿ ಅಟ್ಲಿ ನಿರ್ಮಿಸುತ್ತಿರುವ ತೇರಿ ರೀಮೇಕ್ನಲ್ಲಿ ಕಿಸ್ ಸೀನ್ ಇದೆ. ಸದ್ಯ ಶರವೇಗದಲ್ಲಿ ಚಿತ್ರೀಕರಣ ನಡೆಯುತ್ತಿರುವ ಈ ಚಿತ್ರದ ನಾಯಕನಾಗಿ ವರುಣ್ ಧವನ್ ನಟಿಸುತ್ತಿದ್ದಾರೆ. ಹಾಗಾದರೆ ಕೀರ್ತಿ ಸುರೇಶ್ ಲಿಪ್ ಕಿಸ್ಗೆ ಒಪ್ಕೊಂಡಿದ್ದಾರಾ? ಈ ಲಿಪ್ ಕಿಸ್ ಸೀನ್ ಈ ಚಿತ್ರದಲ್ಲಿ ಬಿಡುಗಡೆಯಾಗುತ್ತಾ ಕಾದು ನೋಡಬೇಕಿದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ please like, share and subscribe ಮಾಡಿ.